ಮಗ ಹೋಗವ, ಎಲ್ಲ ಸಾಮಾನು ಬಿರ್ಬಿರ್ನೆ ತಕೊಂಬರ್ಗೆ ಹೋಗಿದ್ದವಳು. ಹಾಂ, ಇನ್ನೇನು ಮತ್ತೆ ಗಂಡು ಹೆಣ್ಣು ಬೇಗ ರೆಡಿ ಆಗ್ಬಿಟ್ಟು ಬರಕ್ಕೆ ಮುಹೂರ್ತ ಮೀರೈತೈತೆ. ಈ ಮುಹೂರ್ತನ ಹೋಯ್ತು ಅಂದರೆ ಆಟೆಯ ಇವತ್ತಿನ ಮದುವೆ ತಪ್ಪೋಗ್ಬಿಡ್ತೈತಿ. ಹೋಗವ, ಆ ಹಣ್ಣು ಕಾಯಿ ಸಾಮಾನು ತಾಂಬೂಲ ಏನೇನಿತ್ತು ಎಲ್ಲ ಅಲ್ಲಿ ಇಟ್ಟಿದ್ದೀನಿ, ಒಂದು ಬಗೆಯಲ್ಲಿ ಇಟ್ಟಿದ್ದೀನಿ, ಎತ್ಕೊಂಬ ಹೋಗು.
ಹ್ಞೂ ರೀ ಪುರತ್ರೆ, ಹಿಂಗೋಗಿ ಹಿಂಗೆ ತಗೊಂಬಂದ್ಬಿಡ್ತೀನಿ ರೀ.
ಲಕ್ಷ್ಮವ್ವ, ಹಾಂ ನೀನು ಇದ್ದಿದ್ದಕ್ಕೆ ಹೆಂಗೋತೆಗೆ ಬಚಾವಾಯ್ತು ಕಣವ. ಅದು ಇದು ಅಂತ ಸಮಾಧಾನ ಮಾಡಿ ಹೇಳಿ ಕರ್ಕೊಂಡು ಬಂದಿದ್ದಕ್ಕೂ ಒಳ್ಳೇದಾಯ್ತು ನೋಡುವಂತ.
ಅಯ್ಯ ನಾನೇನಪ್ಪ ಮಾಡಿದೆ, ನಾನು ಏನು ಮಾಡಿಲ್ಲ. ಹೇಳ್ಬೇಕು ಅಂದ್ರೆ ಆ ತಿಪ್ಪೇಸ್ವಾಮಿ ಆ ಒಳ್ಳೆ ಮನ್ಸು ಮಾಡಿ ಎತ್ತು ಬಂದಲ್ಲ, ನಮ್ಗೆ ಅದೇ ತುಂಬ ಖುಷಿ ಆಯ್ತಿರೋದು.
ಹೌದು ಕಣವ, ನಾನು ಎದುರ್ಕೊಂಬಿಟ್ಟಿದ್ದೆ, ಜೀವ ಹೆಂಗೆ ಹೆಂಗೋ ಆಗ್ಬಿಟ್ಟಿತ್ತು. ಸದ್ಯಕ್ಕೆ ಹೆಂಗೋ ಆ ದೇವ್ರದೊಳ್ಳೇನು ಮಾಡಿ ಆ ಬಂದಲ್ಲ.
ಹಾ ಚಿಕ್ಕ ಸೊಸೆ ಬಂದವ, ತಗೋಬವ ತಗೋಬ, ಎಲ್ಲ ಒಂದೊಂದಾಗ ಒಂದೊಂದಾಗೆ ಅಲ್ಲಿ ಐನೂರು ಎಲ್ಲೆಲ್ಲಿ ಹೇಳ್ತಾರೋ ಅಲ್ಲೆಲ್ಲಿ ಇಟ್ಬಿಡ್ಕೋ ಬವ.
ಓ, ಇವರು ನಿನ್ನ ಸೊಸೆಯಾ? ಬುಡವ, ಅದೃಷ್ಟ ಮಾಡಿದೀಯ. ಹಾ, ಇಬ್ರು ಸೊಸೆಂದರು ಸಾನೆ ಒಳ್ಳೆಯವರು, ನೋಡೋಕೆ ಲಕ್ಷಣವಾಗಿದ್ದಾರೆ.
ದೊಡ್ಡ ಮಾತು ದೊಡ್ಡ ಮಾತು.
ಬವ ಇಲ್ಲಿಡು ಬವ.
ಇನ್ನೇನಾದ್ರೂ ಬೇಕಾ ಪುರೋಹಿತ್ರೆ? ಮತ್ತೇನು ನಾನು ಮರ್ತಿಲ್ಲ ತಾನೇ?
ಲಕ್ಷ್ಮವ್ವ, ಇವ್ರು ಬರೋದು ಕಾಣೆ ಕಣವ. ಹಾ, ಬಿರ್ಬಿರ್ನೆ ಹೋಗಿ ಗಂಡು ಹೆಣ್ಣುನ ಕರ್ಕೊಂಬರೋಗು, ಟೈಮ್ ಆಯ್ತೈತೆ. ಇನ್ನೂ ಬಂದೇ ಇಲ್ಲ, ಏನು ಕತೆ ಏನು ಕತೆ, ಹಿಂಗಾದ್ರೆ ಹೆಂಗೆ ಮಕ್ಕಳು? ಬಿರ್ಬಿರ್ನೆ ಬಂದಿದ್ದೆ ಲೇಟು, ಏನೇನೋ ಕೆಲಸಗಳಾಗಿ ಏನೇನೋ ಎಡವಟ್ಟಾಗಿ ಎಲ್ಲ ಆಗೋಗಿದೆ. ಇನ್ನು ತಾಲಿ ಕಟ್ಟೋದಕ್ಕೂ ಇಷ್ಟೊಂದು ತಡ ಮಾಡಿದ್ರೆ ಹೆಂಗೆ ಇವರು ಅಂತ.
ಬರ್ತಾರೆ ಬರ್ತಾರೆ ಪಾಪ ಅವ್ರೂ ಗಡಿ ಬಿಡಿಲಿ, ಅರ್ಜೆಂಟ್ ಮಾಡ್ಬಿಟ್ರೆ ಹೆಂಗೆ ಪುರೋಹಿತ್ರೆ? ನಾವು ಬಂದಿದ್ದೆ ಗಡಿ ಬಿಡಿಲಿ. ಇನ್ನ ಬೈಕ್ಲು ಮಪ್ರೂಪಕ್ಕೆ ಮದುವೆ ಆಯ್ತಾ ಕೂತವ್ರೆ. ಏನ್ ದಿನ ಮದುವೆ ದರ ಇಲ್ಲ ತಾನೆ? ಸುಂಗರ ಬಂಗಾರ ಎಲ್ಲ ಮಾಡ್ಕೊಂಡು ಅವ್ರಿಗೆ ಇಷ್ಟ ಆದಂತೆ ಮಾಡ್ಕೊಳ್ಳಿ ಬುಡಿಯತ್ತೆಗೆ.
ಹಂಗಲ್ಲ ಕಣ್ತಾಯಿ, ಹಾಂ ಲೇಟಾಗಿ ಮದುವೆ ಆದರೆ ಒಳ್ಳೆ ಟೈಮು ಮೀರೋಗ್ಬಿಡ್ತದಲ್ಲ. ಮೊದಲೇ ಅವರಿಬ್ರಿಗೂ ಹೇಳ್ಬೇಕಾ ನಾನು ಎಲ್ಲ ಬಿಡಿಸಿ ಏನೇನೋ ಆಗೈತೆ ಅವ್ರ ಜೀವನದಾಗ. ಮತ್ತೆ ಇವಾಗೆಲ್ಲ ಒಳ್ಳೇದಾಯ್ತೈತೆ, ಮತ್ತೆ ಕೆಟ್ಟ ಕೆಟ್ಟಗಡೆಯಲ್ಲಿ ತಾಳಿ ಕಟ್ಟರೆ ಏನೇನೋ ಆಗ್ಬಿಡುತ್ತೆ ಅನ್ನೋ ನಂಬಿಕೆ ಇರ್ತೈತಲ್ವಾ, ಆ ನಂಬಿಕೆ ಹಂಗೆ ಆಗ್ಬಾರ್ದು ಅಂತ ಆಟೆಯೇ ಹೇಳ್ತಾ ಇರೋದು ನಾನು. ಆ ಬೈಯಕ್ಕೆ ಅಲ್ವವ ಬಿರ್ನೆ ಕರ್ಕಬ ಅಂತ ಹೇಳ್ತಾ ಇರೋದು.
ಪುರೋಹಿತ್ರೆ ಬತ್ತಾಳೆ ಬತ್ತಾಳೆ. ಹಾ ನಮ್ಮ ಚೈತ್ರ ನೀಟಾಗಿ ಸುಂಗರ ಬಂಗಾರ ಮಾಡ್ಕೊಂಡು ಬತ್ತಾಳೆ ಬತ್ತಾಳೆ ಇರಿ. ಹಾ ಇನ್ನೇನಿಲ್ಲ, ಎರಡೇ ನಿಮಿಷ ಎರಡೇ ನಿಮಿಷ ಬಂದ್ಲು ಬಂದ್ಲು.
ಅಯ್ಯ, ಮದ್ವೆ ಆದ್ಮೇಲೆ ಸುಂಗರ ಬಂಗಾರ ಎಲ್ಲ ಮಾಡ್ಕೊಳ್ಳೋದು ಇದ್ದಿದ್ದೆ ಕಣವ. ಇವಾಗ ಒಳ್ಳೆ ಟೈಮ್ ಹೋಯ್ತು ಅಂದ್ರೆ ಮತ್ತೇನಾದ್ರೂ ಅನಾಹುತ ಆದ್ರೆ ಕಷ್ಟ ಅಲ್ವವ, ಅದನ್ನೇ ನಿಮ್ಗೆಲ್ಲ ಹೇಳ್ತಾ ಇರೋದು. ಹೋಗಿದ್ದವಳು ಕರ್ಕೊಬರೋಗಿ ಹೆಂಗಿದವಳು ಹಂಗೆ ತಗೆ. ಎಲ್ಲಪ್ಪ ತಿಪ್ಪೇಸ್ವಾಮಿಯಲ್ಲಿ ತಿಪ್ಪೇಸ್ವಾಮಿನ ರೆಡಿ ಮಾಡಿದ್ರೆ ಇಲ್ವಾ? ಅವನನ್ನಾದ್ರೂ ಕರ್ಕೊಂಬಂದು ಕುಂಡಿಸ್ರಿ. ಹಾ ಬೇಗ ಬೇಗ ರೆಡಿ ಆದ ಪುರೋಹಿತ್ರೆ, ನಮ್ಮ ಹುಡ್ಗ ಬೇಗನೆ ರೆಡಿ ಆದ. ಅಂತೂ ಇಂತೂ ನಮ್ಮ ತಿಪ್ಪೇಸ್ವಾಮಿ ತಮ್ಮಯ್ಯ ಆ ಹೆಂಗೋ ಅತ್ತಕ್ಕೆ ಚಲೋ ಅಂತ ಕಾಣಿಸ್ತಿದ್ದಾನೆ. ಏನೋ ತಿಪ್ಪೇಸ್ವಾಮಿ ಚೆನ್ನಾಗಿ ಕಾಣಿಸ್ತಿದ್ಯಲ್ಲಪ್ಪನಪ್ಪ. ಅಯ್ಯೋ ಅಣ್ಣ, ನಾನು ತಮ್ಮಯ್ಯ ಅಲ್ಲ, ಅಣ್ಣಯ್ಯ. ನಾನು ನಿಮ್ಗಿಂತ ಜಾಸ್ತಿ ವಯಸ್ಸಾಗೈತೆ. ಹಾಂ, ಗೊತ್ತಿಲ್ದೇನೆ ಅಂದ್ರೇನೋ ಅನ್ಸುತ್ತೆ. ಅಯ್ಯಯ್ಯೋ ಅಯ್ಯೋ, ಬಿಡ್ತು ಬಿಡ್ತು, ಗೊತ್ತಿಲ್ದೇನೆ ಏನೋ ಹೇಳ್ಬಿಟ್ಟೆ ಕಣಪ್ಪ. ನಡಿಯಪ್ಪ ನಡಿಯಪ್ಪ.
ಜಾಗ ಬಿಡಿ ಜಾಗ ಬಿಡಿ, ಹುಡುಗ ಬರ್ತಿದ್ದಾನೆ, ಜಾಗ ಬಿಡಿ, ಜಾಗ ಬಿಡ್ರಕ್ಕ, ಜಾಗ ಬಿಡಜ್ಜಿ.
ನೋಡಿ ನೋಡಿ, ಹುಡುಗನು ಬಂದಂತೆ, ಇನ್ನೇನು ಹುಡುಗಿನೂ ಬಂದ್ಬಿಡ್ತಾಳೆ.
ಹಾ, ಇನ್ನೇನಪ್ಪ, ಎಲ್ರೂ ಬಂದಾಯ್ತಲ್ಲ, ಇನ್ನೇನು ಮಾಂಗಲ್ಯ ಧಾರಣೆ ಮಾಡ್ಬಿಡೋದಲ್ವೇನಾ?
ಹೌದು ಪುರೋಹಿತ್ರೆ, ಅದಕ್ಕೋಸ್ಕರನೇ ತಾನೇ ಇಷ್ಟೊತ್ತು, ಇಷ್ಟು ದಿನ, ಇಷ್ಟು ಗಂಟೆ ಎಲ್ಲ ಕಾಯ್ಕೊಂಡು ನಿಂತಿದ್ದೆ ನಾನು. ಬೇಗ ಬೇಗ ಮಂತ್ರ ಹೇಳಿ ತಿಪ್ಪೇಸ್ವಾಮಿ ನನಗೆ ಬೇಗ ತಾಳಿ ಕಟ್ತಾನೆ, ನಾನು ಅವಾಗ ಮನೆಗೆ ಹೋಗ್ಬೋದು ಅವ್ರ ಮನೆಗೆ. ಯಪ್ಪ, ಇವಳು ಮದುವೆ ಆಗಿ ಹೋಗೋದಕ್ಕೆ ಇಷ್ಟೊಂದು ಸಂಭ್ರಮನ? ಅಬ್ಬಬ್ಬಾ, ಹಾ, ನನ್ನ ಮದುವೆ ಆಗೋಕ್ಕಿಂತ ಮುಂಚೆ ಇವಳು ಮದುವೆ ಆಗಿದ್ದಿದ್ರೆ ಇನ್ನೂ ಖುಷಿ ಪಡ್ತಿದ್ದೆ ನೋಡು. ಹಾ ಚೈತ್ರನೇ ಬೇರೆ, ಈ ಚೈತ್ರನೇ ಬೇರೆ. ಅಬ್ಬಬ್ಬಬ್ಬಾ, ಎಷ್ಟು ಬದಲಾವಣೆ, ಎಷ್ಟು ಬದಲಾವಣೆ. ತಿಪ್ಪೇಸ್ವಾಮಿ ಅಂದ್ರೆ ಅದೇನು ಇಷ್ಟನೋ ಏನೋ. ಆ ಏನೋ ಅಪ್ಪ, ಹೆಂಗೋತೆಗೆ ಒಂದು ಮದುವೆ ಆಗ್ತಿದೆಯಲ್ಲ, ನನ್ಗೆ ಅದೇ ಖುಷಿ ನೋಡು. ತಡ್ಕೋ ತಡ್ಕೋ ಚೈತ್ರ, ಎಲ್ಲನೂ ಶಾಸ್ತ್ರೋಕ್ತವಾಗಿ ನಿನ್ನ ತುಂಬಾನೇ ನೀಟಾಗಿ ಕಳ್ಸ್ಕೊಡ್ಬೇಕು ಅಂತ ನಿಮ್ಮಣ್ಣನ ಆಸೆ ಬೇರೆ ಆಗಿದೆ. ನೀನು ಇಷ್ಟೊಂದೆಲ್ಲ ಅರ್ಜೆಂಟ್ ಮಾಡಿದ್ರೆ ಹೇಗೆ? ಆ ಹೌದೌದು, ದೊಡ್ಡವ್ರು ಹೇಳ್ದಂಗೆ ಚಿಕ್ಕವ್ರು ಕೇಳ್ಬೇಕು. ಇಷ್ಟೊಂದೆಲ್ಲ ಆತ್ರ ಮಾಡಂಗಿಲ್ಲ ನೀನು. ಹಾ, ಶಾಸ್ತ್ರೋಕ್ತವಾಗಿ ಕಳ್ಸ್ಕೊಡ್ತೀವಿ ಅಂತ ಹೇಳ್ತಿದೀವಲ್ಲ, ಆತ್ರ ಪಡ್ಬೇಡ, ನಿಧಾನಕ್ಕೆ ಮಾಂಗಲ್ಯ ಧಾರಣೆ ಆಗ್ಲಿ, ಆಯ್ತಾ? ಸೋ ಸ್ವೀಟ್ ಆಫ್ ಅಜ್ಜಿ, ನೀನು ತುಂಬಾ ಒಳ್ಳೆಯವಳು, ಎಷ್ಟು ಚೆನ್ನಾಗಿ ಮಾತಾಡ್ತೀಯ ನೋಡು. ನೀನಂದ್ರೆ ನನಗೆ ತುಂಬಾ ಇಷ್ಟ. ಸೊ ಕ್ಯೂಟ್, ಸೋ ಸ್ವೀಟ್ ಅಂತೆ. ಏನ್ ಲಕ್ಷ್ಮು, ನಿನ್ ಬಗ್ಗೆ ಇಷ್ಟೊಂದ್ ಚೆನ್ನಾಗಿ ಹೊಗಳ್ತಾ ಇದ್ದಾಳೆ? ಏನ ಅವು ಹೋಗ್ಲಿ ಕಳ್ಳಿ ಬಿಡು, ಹಾ ಅವಳು ಇಷ್ಟ ಇಷ್ಟ ಅಂತ ಇಷ್ಟ, ಆಮೇಲೆ ಏನಿಲ್ಲ ನಿನ್ನ. ನಿನ್ಗ್ಯಾಕಮ್ಮಿ ಒಟ್ಟುರಿ? ಆ ಅವಳು ಏನಪ್ಪ, ಆ ಪ್ರೀತಿಯಿಂದ ಏನೋ ಕರ್ಕತಾದೆ, ಕರ್ಕಲಿ ಬಿಡು, ನಿಂಗ್ಯಾಕೋ ಹೊಟ್ಟೆ ಉರಿ? ಹೋಗು, ಮದ್ವೆ ಮನೆ ಅಲ್ವಾ, ಹೆಂಗಿದ್ರು ಮಜ್ಜಿಗೆ ಮಾಡಿರ್ತಾರೆ. ಹಾ, ಕೂಲು ಕೂಲು ಆಗುತ್ತೆ, ಹೋಗು ಕುಡ್ಕೊಂಬ ಹೋಗು. ಆಹಾ, ಕೂಲ್ ಆಗುತ್ತೆ ಆಗುತ್ತೆ, ಆಗ್ದಾನೆ ಇರುತ್ತೆ ನಿನ್ಗೆ. ಇಷ್ಟೊಂದು ಮುದ್ದು ಮಾಡ್ತಾವಳಲ್ಲ, ಅದಕ್ಕೆ ನಿಂಗೆ ಕೂಲ್ ಆಗ್ತದೆ. ನಂಗೆ ಇಲ್ಲಿ ದಗ ದಗ ಅಂತ ಉರಿತೈತೆ. ಅಜ್ಜಿ ಸಾಕು, ನಾನೊಬ್ಳೆ ನಿನ್ಗೆ ಮೊಮ್ಮಗಳು, ಗೊತ್ತಾಯ್ತಾ? ಅವಳು ಏನಿದ್ರು ವಿಲ್ಲನ್ ವಿಲ್ಲನ್ನೇ ಅಷ್ಟೇ. ಅಪ್ಪಿ ತಪ್ಪಿ ಏನಾದ್ರೂ ನನ್ನ ಪ್ರೀತಿ ಏನಾದ್ರೂ ಅವಳು ಕೊಟ್ಟು ಅಂದ್ರೆ ನಿನ್ನಂತೂ ಸುಮ್ಮನೆ ಬಿಡಲ್ಲ.
ಯಪ್ಪ, ಅಲ್ಲ, ನಮ್ಮ ಮದುವೆ ದಿನ ನೋಡಿದ್ರೆ ನನ್ನನ್ನೇ ಕಿಡ್ನಾಪ್ ಮಾಡಿಸ್ಬಿಟ್ಟಿದ್ಲು. ಜೀವನ್ನ ಕಿಡ್ನಾಪ್ ಮಾಡೋಕ್ಕೆ ನನ್ನನ್ನೇ ಎತ್ಕೊಂಡು ಹೊಂಟೋಗಿ ಮದುವೆ ಆಗ್ತೀನಂತ ಹೊಟ್ಟೋಳು. ಆದರೆ ಇವಾಗ ಇವಳು ನೋಡಿದ್ರೆ ಒಂದು ಕ್ಷಣ ಇವಳೇನ ಚೈತ್ರ ಅಂತ ನನಗೆ ಅನುಮಾನ ಬತ್ತೈತೆ. ಏನೋ ಅಪ್ಪ, ಒಂದು ಗೊತ್ತಿಲ್ಲ. ಇಲ್ಲಂತೂ ನನಗೆ ತಲೆ ಕೆಟ್ಟು ಹೋಯ್ತೈತೆ. ಯಾವಾಗ ಬರ್ತೀನೋ ಯಾವಾಗ ಹೋಯ್ತೀನೋ, ಇಲ್ಲಿ ಏನೇನಾಗ್ತಿದ್ಯೋ ಏನು ಬಿಡ್ತೈತೋ ಒಂದು ಗೊತ್ತಾಗಲ್ವಲ್ಲ. ಸದ್ಯ ಹೆಂಗೋ ಇವಳಿಗೂ ಹಳೆ ಜ್ಞಾನ ಬಂದಿಲ್ಲ ಅಂದರೆ ಆ ಆಟೆಯ ಸಾಕು ನನಗೆ, ನೆಮ್ಮದಿಯಾಗಿ ಉಸಿರಾಡ್ಬೋದು ನೋಡು. ಮತ್ತೆ ಇವಳನ್ನ ಇವಳು ಗಂಡನ ಮನೆಗೆ ಕಳಿಸ್ಬಿಟ್ಟು ನಾವು ಒಂಚೂರು ನೆಮ್ಮದಿಯಾಗೆ ಉಸಿರಾಡ್ಬೋದು. ಇಷ್ಟು ದಿನ ಭಯದಲ್ಲೇ ಸಾಯ್ತಾ ಇದ್ದೋ. ಹಾಂ ಅಪ್ಪಯ್ಯ, ಆ ಅಂತೂ ಇಂತೂ ನಿನ್ನ ತಂಗಿ ಮದುವೆ ಜೋರಾಗೆ ಮಾಡ್ತಿದ್ಯಾ ಬಿಡು, ಹುಸಿ ನೆಮ್ಮದಿಯಾಗಿ ಉಸಿರಾಡ್ಬೋದಲ್ವೇ?
ಲವ್ ಸುಮ್ಕಿಲ್ಲ, ಹೆಂಗೋ ತಗೆ ದೇವ್ರ ದಯೆಯಿಂದ ಹೆಂಗೋ ಮದ್ವೆ ಆಯ್ತವಳಲ್ಲ, ಅದು ಖುಷಿ ಪಡ್ಲಾ ಅಂದ್ರೆ ತುಂಬ ಓವರಾಗಿ ಆಡ್ತಿದ್ಯಕಲ್ಲ ನೀನು. ಸುಮ್ಕೆ ಇರ್ಲ, ಅಪ್ಪಿ ತಪ್ಪು ದೇವ್ರು ಏನಾದರೂ ನಿನಗೆ ಹಾ ಹಳೆ ಚೈತ್ರನೇನಾದ್ರು ವಾಪಸ್ ಕೊಟ್ಬಿಟ್ರೆ ನಿನ್ನ ಚಿಕ್ಕವನ್ನ ಬಡ್ದು ಬಾಳಕ್ ಹಾಕೋಬಿಡ್ತಾಳೆ.
ಥೂ ತು ತು ಬಿಡ್ತು ಅನ್ನಪ್ಪ. ಹಾ, ಹೆಂಗೋತ್ತಾಗ ಮದುವೆ ಐತೈತಲ್ಲ, ಆಗ್ಲಿ ಬಿಡು, ನನ್ಗೇನಾಗ್ಬೇಕು, ಏನೋ ಒಂದು ಆಗ್ಲಿ ಬಿಡತ್ತೆಗೆ.
ಹಂಗ್ ಬಾ ದಾರಿಗೆ. ಇನ್ನೇನಪ್ಪ, ಹಾ ಮಾಂಗಲ್ಯ ಧಾರಣೆ ಆಗ್ಬೋದು. ಮಾಂಗಲ್ಯ ಕೊಡ್ರಪ್ಪ ತಿಪ್ಪೇಸ್ವಾಮಿಗೆ.
ಅಯ್ಯ, ಅಲ್ಲೇ ಇರ್ಬೇಕು ನೋಡಿ ಪುರೋಹಿತ್ರೆ.
ಎಲ್ಲಿ ಮಾಂಗಲ್ಯನೇ ಕಾಣಿಸ್ತಾ ಇಲ್ವಲ್ಲಮ್ಮ? ಎಲ್ರಮ್ಮ ಇಟ್ಟಿದ್ರೆ? ಎಲ್ರಪ್ಪ ಇಟ್ಟಿದ್ರಾ?
ಮತ್ತೆ ಎಡವಟ್ಟಾಗುವಂಗ್ ಕಾಣಿಸ್ತೈತಲ್ಲಪ್ಪೋ, ಮಾಂಗಲ್ಯನೇ ಕಾಣಿಸ್ತಾ ಇಲ್ವಾ? ಅಯ್ಯಯ್ಯೋ, ಮಾಂಗಲ್ಯ ಕಾಣಿಸ್ತಾ ಇಲ್ವಂತೆ.
ನನ್ಗ್ಯಾಕೋ ಈ ಮುದ್ಕಿ ಮೇಲೆ ಅನುಮಾನ ಜಾಸ್ತಿ ಐತೈತೆ. ಅಲ್ಲ, ಅಷ್ಟು ಉಗಿದ್ರು ಮಾನ ಮರ್ಯಾದೆ ಇಲ್ದಿರೋ ತರ ಮಾಂಗಲ್ಯನ ಕದ್ದಿಕೊಂಡ್ಬಿಟ್ಟವಳಲ್ಲ. ಯಾಕೋ ಇನ್ ಇಲ್ಲಿರೋರ್ ಬಿಟ್ರೆ ಮಾಂಗಲ್ಯ ಮುಟ್ಟೋಕೆ ಯಾರಿಗೂ ಇದಿಲ್ಲ. ಹಾ, ಅಂತದ್ರಲ್ಲಿ ಇವಳೇ ಸುಮ್ಮನೆ ಸೈಲೆಂಟ್ ಆಗಿ ನಿಂತವಳೆ ಅಂದ್ರೆ ಇವಳ ಮೇಲೆ ಏನಾದ್ರೂ ಆ ಬತ್ತೈತೆ ಬತ್ತೈತೆ, ನನ್ಗೆ ಗೊತ್ತೈತೆ ಇವಳೇ ಎಲ್ಲ ಮಾಂಗಲ್ಯ ಕದ್ದಿ ಯಾವ್ ಚಿಟ್ಟವಳೆ ಅಂತ.
ಏನ್ರಪ್ಪ ಮಾಂಗಲ್ಯನೇ ಕಾಣ್ತಾ ಇಲ್ವಲ್ಲ, ಏನ್ರಪ್ಪ ಇದು ಎಡವಟ್ಟು?
ಯಾ, ಏನಿಲ್ಲ, ಅಲ್ಲೇ ಇಲ್ಲೇ ಹುಡುಕ್ರಿ, ಹಾ ಸಿಗ್ತೈತೆ. ಅಯ್ಯೋ ಲಕ್ಷ್ಮಮ್ಮವ್ರೆ, ಅದೇನು ಇದ ಚಾಕ್ಲೇಟ ಅಲ್ಲಿ ಇಲ್ಲಿ ಕಳ್ಗು ಕಳ್ದೋಗೆ ಮಾಂಗಲ್ಯ? ಅಯ್ಯೋ ಎಲ್ಲಿಟ್ರು? ಅಯ್ಯೋ ಎಲ್ಲಪ್ಪ, ಒಂದು ಕಾಣಿಸ್ತಾನೆ ಇಲ್ವಲ್ಲ. ಹ್ಮ್ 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 ಇವಳ್ಯಾಕ್ ನನ್ನನ್ನ ಹಿಂಗ್ ಕೆಕ್ಕರಿಸ್ಕೊಂಡು ನೋಡ್ತಾವಳಲ್ಲ? ಮಾಂಗಲ್ಯ ಏನಾದ್ರೂ ನಾನೇ ಚಿಟ್ಟಿದ್ದೀನಿ ಅಂತ ತಿಳ್ಕಿಳ್ಕೊಂಡಿದ್ದಾಳೆ ಹೆಂಗ? ಇಲ್ಲಿಲ್ಲ, ನಾ ಕದ್ದಿಲ್ಲ ದಿಟ, ನಾ ಕದ್ದಿಲ್ಲ. ಅಯ್ಯ, ನಮ್ಮವ್ವ ಏನಾದ್ರೂ ಕದ್ಗಿದ್ಬಿಟ್ಲಾ ಹೇಗೆ? ಒಂದು ಗೊತ್ತಾಯ್ತಲ್ವಲ್ಲ ನನಗೆ. ಆ ಏನಪ್ಪ ಜೀವ, ನಿಮ್ಮಜ್ಜಿ ಅವಂತ್ರ ಇಲ್ಲೂ ಬಿಟ್ಟಿಲ್ವಲ್ಲಪ್ಪ, ಅವಳೇ ಕಂಡ ಮಾಂಗಲ್ಯನ ಕದ್ಬಿಟ್ಟಿದ್ದಾಳೆ ಅಂತ ಅನ್ಸ್ತೈತೆ. ಅಯ್ಯೋ, ಹಿಂಗೆಲ್ಲ ಬೈದ್ರು ಅವಳಿಗೆ ಬುದ್ಧಿ ಬಂದಿಲ್ವಲ್ಲ, ಇನ್ನೇನ್ ಮತ್ತೆ? ಆ ಆ ಅತ್ತೆ ಸೊಸೆ ಇಬ್ರು ದುರ್ಗುಟ್ಕೊಂಡು ನೋಡ್ತಾನೆ ಅವರಲ್ಲಪ್ಪ. ನಾ ಕದ್ದಿಲ್ಲ ನಾ ಕದ್ದಿಲ್ಲ, ನಾನು ಹೆಂಗ್ ಹೇಳೋಣ ಇವಳಿಗೆ? ಅಲ್ಲಿಗೆ ಹೋಗ್ಬಿಟ್ಟೆ ಹೇಳ್ಬಿಡ್ತೀನಿರಪ್ಪ. ಲೇ ಮಗಳೇ, ನಾನಂತೂ ಕದ್ದಿಲ್ಲ ಕಣೆ. ಹಾ, ನಿನ್ ಸೊಸೆ ಹಂಗೆ ದುರ್ಗುಟ್ಕೊಂಡು ನೋಡ್ತಿದ್ಲು, ಅವಳ ಬೈಕೆ ಇಲ್ಲಿ ಓಡ್ ಬಂದ್ಬಿಟ್ಟಿದ್ದೀನಿ. ನನ್ನ ಗಂಡಂದ ಕಿತಾಪತಿ ಇರ್ಬೇಕು ರೀ. ಎಲ್ರಿ ಮಾಂಗಲ್ಯ ಕೊಟ್ಟಿದ್ನಲ್ಲ, ಹಾ ಎಲ್ಲಿ ಡಬ್ಬಿ ಹಾಗೆ ಇಟ್ಕೊಂತೀನಿ ಅಂತ ಹೇಳಿ ಈ ಗುಡ್ ಹಿಟ್ಟಿಲ್ಲ ಇಲ್ಲಿ.
ಅರೇ ಹೌದಾ ಅಲ್ವಾ, ನನ್ನ ಹೆಂಡ್ತಿ ನನ್ನ ಕೈ ಕೊಟ್ಟಿದ್ದೆ. ಹಾ ಅದ ರೂಮಾಗ ಇಟ್ಟಿದ್ದೀನಿ. ಅಯ್ಯಯ್ಯ ಮರ್ತ ಬಿಟ್ಟಿದ್ದೆ ನೋಡಿ ತಗೊಂಬರೋದ್ನ. ಹಿಂಗೋಗಿ ಹಿಂಗ್ ಬರ್ತೀನಿ ರೀ.
ಸರಿಯಾಗಿದೆಯಾ ಕಣಪ್ಪಯ್ಯ, ಒಂದ್ ಕ್ಷಣ ನಮ್ಮ ಜೀವ ಬಾಯಿಗೆ ಬಂದಂಗೆ ಆಗೋಗಿತ್ತು. ಅಯ್ಯ ನಿನ್ನ, ಹೋಗಿ ಎತ್ಕೊಂಬರಗಪ್ಪ.
ಕುಳ್ಳಪ್ಪ, ಇಂಥ ಟೈಮಲ್ಲೂ ಮರುಗುಳಿ ಆದ್ರೆ ಹೆಂಗೆ ನೀನು? ಹಾ, ಸುಮ್ ಸುಮ್ಮನೆ ನನಗೆ ಕೋಪ ಬರ್ಸ್ಬೇಡ, ಹೋಗು ದೌಡ್ ಎತ್ಕೊಂಡ್ ಬರೋಗು. ಅದಕ್ಕೆ ನೀವೇನ್ ಎದ್ರುಕೋಬೇಡಿ. ಹಾ, ನಾನೇ ಸೈಲೆಂಟ್ ಆಗಿ ನಿಂತಿದ್ದೀನಲ್ಲ, ಮದ್ವೆ ಹಾಗೆ ಆಗತ್ತೆ. ಮಾಂಗಲ್ಯ ಇಲ್ಲ ಅಂದ್ರೆ ಏನಂತೆ, ಅರ್ಶಿನದ ಕೊಂಬಿರತ್ತೆ, ನೀವೇನು ತಲೆ ಕೆಡ್ಸ್ಕೋಬೇಡಿ. ನಾನು ಅದನ್ನೇ ಹೇಳೋಣ ಅಂತ ಬಂದೆ. ಬೊಬ್ಬೊ, ಒಟ್ಟು ಇವಳು ಆ ಗಂಡನ ಮದ್ವೆ ಆಗ್ಬೇಕು ಆ ಆಟೆಯ.
<laughs> ನೋಡವ್ವ, ನಿಮ್ಮ ಮನೆ ಹುಡುಗಿ ಏನೇ ಬಿಟ್ರು ತಿಪ್ಪೇಸ್ವಾಮಿನಂತೂ ಬಿಡಂಗ್ ಕಾಣಕ್ಕಿಲ್ಲ ನೋಡ್ ಮತ್ತೆ. ಹಾ ಒಟ್ಟು ಮದ್ವೆ ಆಗ್ಬೇಕು ಅಂತಾನೆ ಚಲೋ ಹೊತ್ತಾಗ ನಿಂತವಳೆ.
ಹೌದೌದು. ಹಬ್ಬ ಆ ಜೀವ ಬಾಯಿಗೆ ಬಂದಂಗೆ ಆಗೋಗಿತ್ತು. ಯಪ್ಪ, ಇವಳು ಎಲ್ಲ ನನ್ನನ್ನೇ ಎತ್ಕೊಂಡ್ಬಿಟ್ಟವಳೆ ಅಂತ ಅನ್ಕೊಂಡ್ಬಿಟ್ಟಿದ್ಲಲ್ಲ, ನನ್ನ ಜೀವ ಹೆಂಗೆಂಗ ಆಗ್ಬಿಟ್ಟಿತ್ತು. ಅಪ್ಪಿ ತಪ್ಪಿ ಇನ್ನೊಂದ್ಸಲಿ ಕೊಟ್ರೆ ನನ್ನ ಕತ್ತು ಲೊಟಕ್ ಅಂದಂಗೆ ಆಗ್ಬಿಡ್ತು ಆಗ್ಬಿಡುತ್ತೆ. ಇವಾಗೇನೋ ಸುಮಾರು ಕುಂಡಿಸಿದ್ದೀನಿ ಕತ್ತ, ಯಾರು ಆಡ್ಕೋತಾರೆ ಅಂತ ಹಂಗೆ ಒಂಚೂರು ಮ್ಯಾನೇಜ್ ಮಾಡ್ಕೋ ಹೋಯ್ತಾ ಇದ್ದೀನಿ. ಅಪ್ಪಿ ತಪ್ಪಿ ಏನಾದರೂ ಏನಿಲ್ಲ ಆಮೇಲೆ ಹ್ಮ್ ಬಾರಿಸ್ಬಿಡೋರೇನೋ. ಸರಿಯಾಗಿದ್ರೆ ನೀವು ಸರಿಯಾಗಿದ್ರೆ ಬನ್ನಿ, ಮನೆಗೆ ನೋಡ್ಕೋತೀನಿ ಮೊದಲು.
ಏ ಸುಮ್ಕೀರೆ, ಹಾ ತಗೊಳ್ರಿ ಪುರಿ ಇತ್ರೆ, ಮರ್ತು ಬಿಟ್ಟಿದ್ದೆ ಏನೋ.
ಹ್ಮ್, ಹೋಗ್ಲಿ ಬಿಡಮ್ಮ. ಆ, ಮಗ ತಿಪ್ಪಸ್ವಾಮಿ, ತಗೊಳಪ್ಪ, ಮಾಂಗಲ್ಯ ಧಾರಣೆ ಮಾಡು. ಗಟ್ಟಿಮೇಳ ಗಟ್ಟಿಮೇಳ, ಮಾಂಗಲ್ಯಂ ತಂತು ನಾನೇನ ಮಮ ಜೀವನ ಹೇತುನಾ ಕಂಠೆ ಬದ್ನಾಮಿ ಶುಭಕೆ ತ್ವಂ ಜೀವಶಾರ ಶಾಶ್ವತಂ.
ಮುಂದುವರಿತದೆ ಫ್ರೆಂಡ್ಸ್. ಈ ವಿಡಿಯೋ ನಿಮ್ಗೆ ಏನಾದರೂ ಇಷ್ಟ ಆದರೆ ಪ್ಲೀಸ್ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ ಫ್ರೆಂಡ್ಸ್.